ಹೌದು.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ, ಬಾಯಿಯ ದಿಂಡು ತೋಳಲ್ಲ ತೊಲೆಯಲ್ಲ, ತುಂಬಿದ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅಲ್ಲಕ ಬರುವುದಿಲ್ಲ ಅಂತಕ್ಕಂತ ಮಾತು ಹೇಳ್ತಾರೆ.
ತೊಲೆಯಲ್ಲ. ಇದೇ ಮಾತು ಯಾಕೆ ಹೇಳ್ತಾರವ?
ಯಾಕಪ್ಪ ಅಂತಂದ್ರ ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರ ಅಕ್ಕೋರು ಬಹಳ ಚಂದ, ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಹಾಡಿ ಜನರಿಗೆ ಮನೋರಂಜನೆ ಮಾತುಗಳನ್ನು ಹೇಳಿ ಆ ಸಂದ ಮುಗಿಸಿದಾಗೈತಿ.
ಏನ್ ಮಾಡತ್ತಾರು? ಹೌದಲ್ಲ? ಏನ್ ಮುಗಿಸಿದಾರಲ್ಲ?
ಯಾಕಪ್ಪ ಅಂತಂದ್ರ ತಮ್ಮ ಆಗಿನವ್ರು ಹಾಡೋದೇ ಬೇರೆ ಆಗ್ಯದ, ಈಗಿನವ್ರು ಹಾಡೋದೇ ಬೇರೆ ಆಗ್ಯದ.
ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರು ಜೇವೂರ ಗೌಡರಾಗಲಿ, ಹೈನಾಳ ಚಂದ್ರ ಮುತ್ಯರಾಗಲಿ, ಕೊಂಕಣಗಾಯಿ ಎಲ್ಲ ಮುತ್ಯರಾಗಲಿ, ಮಾಳಿಂಗರಾಯ ಬೀರದೇವರ ಗುಡಿ ಮುಂದೆ ದಿಮ್ಮಿಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ
ಏನಾತಿತ್ತವ?
ದೇವ್ರ ಕೊಳಗ ಕಟ್ಟಿದ ಕಂಠಮಾಲಿ ಏರುವುದು ಇಳಿದು ಮಾಡ್ತಿತ್ತು.
ಆಗಿನ ಜೇವ್ರ ಗೌಡ್ರಂತ ಹಾಡಾಗ ಈಗ ನೀವು ಹಾಡತ್ತೀರಿ ಆಚೆ ಅಕ್ಕವ್ರು ಮತ್ತು ನೀವು ನೀವು ಹಾಡತ್ತನ ಗೋಡ್ಸೇಳ ದೇವ್ ಏಳುದು ಕುಂಡ್ರುದು ನಡೆಸ್ಯಾವ್.
ಹೌದು, ಏನಾಗ್ತದ ತಮ್ಮ ಆಗಿನ ಕಲಾವಂತರ ಮ್ಯಾಗಿನ ಮಾತು ನೆನಪಿ ಬರ್ತದ.
ಏನ್ ಬರ್ತದವ ಮಾತ?
ಜೇವೂರ ಗೌಡರು ಜಯಬೇರಿ ಹೊಡೆದಾರು ಕೇಳಿ ಡೊಳ್ಳಿನ ಹಾಡಿನಲ್ಲಿ, ಹವಿನಾಳ ಮುತ್ಯಾಗಂದವರು ಹಾಲು ಮತ್ತದ ಹುಲಿ, ಕರಜಿಗೆ ಹಾವಣ್ಣ ಹಾಡಾಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ, ಮಾರ್ಗ ಹಾಡಿ ಅವರು ಮೈ ಮಾತುವರರು ಕೇಳ್ರಿ ಸತ್ಯ ಸಂಘದಲ್ಲಿ, ರೂಗಿ ಶಾಂತಿಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ, ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಸಲ ಕಾಕಾಗ ಕರ್ನಾಟಕದ ಕೋಗಿಲಿ, ಬಿರುಸ ಹಾಡಿಕೆ ಮಾಡಿ ಬಿತ್ತರಿಗೆ ಸ್ವಾಮಿ ಕಾಕ ಜಗದಾಗ ಪಡೆದಾರ ಬೆಲಿ, ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳಿದ್ರು ಅವರು.
ಹಾಡಿನಲ್ಲಿ ಮಾರ್ಗದಲ್ಲಿ. ಹೌದು. ಕಲಿ ಕಲಿ. ಹೌದು. ಇದೇ ಮಾತು ಯಾಕೆ ಹೇಳಿದ್ರವ?
ಈ ಮಾತು ಯಾಕೆ ಹೇಳಿದ್ರು?
ಯಾಕೆ ಹೇಳಿದ್ರ ಈ ಮಾತ?
ತಮ್ಮ ಹಾಲು ಮತದೊಳಗ ಹುಟ್ಟಿ, ಹಾಲು ಮತದೊಳಗ ಹುಟ್ಟಿ ಬೀರದೇವರ ಮಾಳಿಂಗರೇ ಜಟ್ಟಿಂಗರೇನ ನಾಮಸ್ಮರಣೆ ಮಾಡುದು ಬಹಳ ಸರಳವಾದ ಮಾತದು.
ಯಾರು? ಏ ಬಹಳ ಸರಳ.
ಖರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜೇವೂರು ಗ್ರಾಮದೊಳಗ ಹುಟ್ಟಿ ಬಂದ್ರ ಚನ್ನಬಸಪ್ಪ ಗೌಡರು ಪಂಚಮಸಾಲಿ ಲಿಂಗಾಯತ ಸಮಾಜದವರು.
ಹೌದು ಹೌದಲ್ಲ?
ಆನಪ್ಪ ಗೌಡರು ಪುಣ್ಯ ಗರ್ಭದಿಂದ ಹುಟ್ಟಿ ಬಂದರು.
ಆಗೇನಾಯ್ತು
ಹೆಂಗೈತಿ ವಿಷಯ ಕೇಳ್ರಿ.
ಹೇಳ್ರಿ.
ಆನಪ್ಪ ಗೌಡರು ಪುಣ್ಯ ಗರ್ಭದಿಂದ ಹುಟ್ಟಿ ಬಂದ್ರು, ಡೊಳ್ಳಿನ ಪದ ಹಾಡ್ಲಕತ್ರು, ಮಾಳಿಂಗರೇನ ನಾಮಸ್ಮರಣೆ ಮಾಡ್ಲಕತ್ರು.
ಅವಾಗ ಏನಾಗ್ತದವ?
ಪಂಚಮಸಾಲಿ ಲಿಂಗಾಯತ ಸಮಾಜದ ಜನ ಎಲ್ಲ ಆನಪ್ಪ ಗೌಡರಿಗೆ ಬಂದು ಹೇಳಕತ್ರು, ಗೌಡ್ರ ನಿಮ್ಮ ಮಗಾರೆ ಕುರುಬರ ಡೊಳ್ಳಿನ ಪದ ಹಾಡ್ಲಿಕ್ಕತ್ತಾನ, ಆ ಕುರುಬರ ಡೊಳ್ಳಿನ ಪದ ಹಾಡಿದ್ರ ನಮ್ಮ ಕುಲ ಕಡಿಮೆ ಆಗತ್ತದ, ಇವತ್ತಿನ ದಿವಸ ನಿಮ್ಮ ಮಗನಿಗೆ ಡೊಳ್ಳಿನ ಹಾಡಿಕೆ ಬಿಡಿಸ್ರಿ ಅಂದ ಕೂಡ್ಲೆ ಅಪ್ಪ ಅನಪ್ಪ ಗೌಡ್ರ ಮಗನಿಗೆ ಕರೆದು ಹೇಳ್ತಾರ, ಯಪ್ಪ ಮಗನೇ, ನಮ್ಮ ಸಮಾಜದ ಜನ ಎಲ್ಲ ಡೊಳ್ಳಿನ ಹಾಡಿಕೆ ಹಾಡುದು ಬ್ಯಾಡ ಅನ್ನಕತ್ತಾರ, ಇವತ್ತಿನ ದಿನದ ನೀ ಡೊಳ್ಳಿನ ಹಾಡಿಕೆ ಬಿಡುಯಪ್ಪ ಅಂದ ಕೂಡಲೇ ಅವಾಗ ಮಗ ಮಾತು ಹೇಳ್ತಾನ.
ಏನಂತ ಹೇಳ್ತಾರ ಮಾತಾ? ಹಾ ಏನಂತ? ಏನಂತ ಹೇಳಿದ?
ಯಪ್ಪ, ನಿನ್ನ ಮಾತಿನ ಪ್ರಕಾರ ನಾನು ಹೋಗ್ತೀನಿ, ನೀ ಬಿಡುವಲ್ಲ ಕತಿಯಪ್ಪ ಅಂತಂದ್ರ ಬಿಡ್ತೀನಿ.
ಮತ್ತೇನಾಗ್ಯದ?
ಖರೆ ನಾಳೆ ಸೂರ್ಯ ಉದಯ ಕಾಲಕ್ಕ ನನ್ನಪ್ಪ ಮಾಳಿಂಗರ ಎಂದು ಹುಲಜಂತಿ ಒಳಗ ಭರ್ಜರಿಯಾಗಿ ಜಾತ್ರೆ ಆಗತ್ತದ.
ಹಾ.
ಪರಮಾತ್ಮ ಬಂದ ಮಾಳಿಂಗರಾಗ ಮುಂಡಾಸ ಸುತ್ತನ.
ಹೌದೌದಲ್ಲ?
ಆ ಮಾಳಿಂಗರಾಯನ ಜಾತ್ರೆಗೆ ಐದು ದಿವಸ ಹಾಡಿ ಮುಂದೆ ನಾ ಹಾಡಿಕೆ ಬಿಡ್ತೀನಿ ಅಂತ ಹೇಳ್ದ.
ಹೌದೌದಲ್ಲ?
ಇದ್ರ ಇರಲೇಕ ಐದು ದಿವಸ ಸಲುವಾಗಿ ಮಗನ ಜೋಡಿ ಜಗಳ ತೆಗೆದು ಬ್ಯಾಡ ಅಂತ ತಿಳ್ಕೊಂಡ.
ಏನ್ ಮಾಡ್ತಾನ ಅಪ್ಪ?
ಅಪ್ಪ ಮಗನಿಗೆ ಮಾತು ಹೇಳ್ತಾನ.
ಏನಂತ್ರಿ?
ಮಗನೇ, ಡೊಳ್ಳಿನ ಹಾಡಿಕೆ ಹಾಡಕ ಜಾತ್ರೆಗೆ ಹೋಗೋದು ಹೋಗತಿ, ಹನ್ನೆರಡು ಎಕರೆ ಹೊಲ ಬಿತ್ತಲಾರದೆ ಹಸಿಯಾಗಿ ನಿತ್ತದ.
ಹಾ. ಹಾ.
ಆ ಹನ್ನೆರಡು ಎಕರೆ ಹೊಲ ಬಿತ್ತೀನಿ ಜಾತ್ರೆಗೆ ಹೋಗಂತಕ್ಕಂತ ಮಾತಂದಿದ್ರು.
ಅವಾಗ
ಆಯ್ತಂತ ತಿಳ್ಕೊಂಡು ಮ್ಯಾಳನಾಗ ಎಲ್ಲಾ ಸಮಾಜದ ಜನ ಇದ್ರು. ತನ್ನ ಗೆಳೆಯರಿಗೆಲ್ಲ ಕರ್ಕೊಂಡು ಎತ್ತುಗಳ ಕೊಳ್ಳ ಕಟ್ಕೊಂಡ ಮಾನ್ಯದ ಹೊಲಕ್ ಹೋಗ್ತಾರ.
ಹೌದೌದಲ್ಲ?
ಎತ್ತುಗಳ ಕೊಳ್ಳ ಕಟ್ಟಿ ಉಡ್ಚಿಲ ಸೊಂಟಿಗೆ ಕಟ್ಕೊಂಡು ಉಡ್ಚಿಲೊಳಗಿನ ಕಾಲು ತಗೊಂಡ ಮಂಡಿ ಮ್ಯಾಗ ಕೈ ಇಡ್ತಾರ.
ಹಾ.
ಮಂಡಿ ಮ್ಯಾಗ ಕೈ ಇಟ್ಟ ನನ್ನಪ್ಪ ಚನ್ನಬಸಪ್ಪ ಗೌಡ್ರು ಬಾರಾಮತಿ ಗೌಡ್ರ ಮಾರ್ಗ ಹಚ್ಚಿ ಬಿಟ್ರು.
ಅವಾಗ ಏನಾಗ್ತದವ?
ಆ ಬಾರಾಮತಿ ಗೌಡ್ರ ಮಾರ್ಗಿನ ಗುಂಗಿನೊಳಗ ಹನ್ನೆರಡು ಎಕರೆ ಹೊಲ ಎಲ್ಲ ಖುಲ್ಲಾ ಕೂರಿ ಆಡಿ ಬಿಡ್ತ ಬಂಧುಗಳೇ.
ಹಾ, ಒಂದು ಬೀಜ ಬಿಡ್ಲಿಲ್ಲ.
ದಂಡಿಗೆ ಬಂದು ಎತ್ತುಗಳ ನಿತ್ತು ನೋಡ್ತಾರ ಚನ್ನಬಸಪ್ಪ ಗೌಡ್ರು.
ಏನಂದ್ರು?
ಮಂಡಿ ಮ್ಯಾಗಿನ ಕೈ ಮಂಡಿ ಮ್ಯಾಗೆ ಇತ್ತು, ಉಡ್ಚಿಂದೊಳಗಿನ ಕಾಳು ಉಡ್ಚಿಂದೊಳಗೆ ಇದ್ದು ಒಂದು ಕಾಳು ಸಹಿತ ಭೂಮಿಯಾಗ ಬಿಟ್ಟಿರ್ಲಿಲ್ಲ.
ಅವಾಗ
ಚನ್ನಬಸಪ್ಪ ಗೌಡ್ರು ವಿಚಾರ ಮಾಡ್ತಾರ, ಹಿಂಗೇನ ಬೀಜ ತಗೊಂಡು ಮನೆಗೆ ಹೋದಿಪ್ಪ ಅಂತಂದ್ರ ನಮ್ಮಪ್ಪ ನನಗ್ ಹೊಡಿತಾನ, ಇವು ಮನಿಗೆ ಒಯ್ಬಾರ್ದು ಅಂತ ತಿಳ್ಕೊಂಡು ಅಲ್ಲೇ ಬಣವ್ಯಾಗ ಮುಚ್ಚಿಟ್ಟು ಆ ಏನಪ್ಪಾ ಅಂತಂದ್ರ ದಿಮ್ಮ ಹೆಗಲಿಗೆ ಹಾಕೊಂಡು ಹುಲಜಂತಿಗೆ ಹೋಗ್ತಾರ.
ಏನಂತ್ರಿ? ಏನ್ ಮಾಡ್ತಾನಪ್ಪ? ಹೌದೌದ್ರಲ್ಲ?
ಐದು ದಿವಸ ಎಡಬಿಡದೆ ನಾಮಸ್ಮರಣೆ ಮಾಡಿದರು. ಆ ಕೊನೆಯದಾಗಿ ಒಂದೇ ಒಂದು ಸಂದು ಉಳಿದಿತ್ತು. ಮಾಳಿಂಗರಾಯನ ಒಂದು ಶರವಡಿ ಕೇಳ್ಕೊತಾರ.
ಏನಂತ ಕೇಳ್ಕೊತಾರ?
ಯಪ್ಪ ಭಗವಂತ, ನಿನ್ನ ಗುಂಗಿನೊಳಗ ಹನ್ನೆರಡು ಎಕರೆ ಹೊಲ ಎಲ್ಲ ಖುಲ್ಲಾ ಕೂರಿಗೆ ಆಡಿಸಿ ಬಂದೀನಿ.
ಏನ್ ಮಾಡಿದಿ? ಹಾ.
ಕಾಕ ಬ್ಯಾರೆ ಹೇಳಕತ್ತೀವ್ರಿ ನಾವು.
ಏನ್ ನೀವ್ ಹೇಳ್ಕೊ.
ಮುಂದೆ ಶರವಡ್ಡಿ ಕೇಳ್ಕೊತಾರ.
ಏನಂದ್ರಿ?
ಯಾಕಪ್ಪ ಅಂತಂದ್ರ ಈ ಡೊಳ್ಳಿನ ಪದದಾಗ ಎಂತ ಶಕ್ತಿ ಅದ ಅನ್ನೋದನ್ನ ಹೇಳಕತ್ತೀನಿ ಅಷ್ಟೇ.
ಇಲ್ಲ, ಅವ್ರಿಗೆ ಕೊನೆ ಇಲ್ಲ, ಏನ್ ಹೇಳಕತ್ತಾರ ನಾವು ಕಾಕಾಗ.
ಹಾ, ಇರ್ಲಿ.
ಹಾ,
ಮಾಳಿಂಗರಾಯನ ಮುಂದೆ ಶರವಡ್ಡಿ ಕೇಳ್ಕೊತಾರ ಏನಂತೇಳಿ.
ಏನಂತ ಕೇಳಿದ್ರವ ಮಾತ?
ಯಪ್ಪ ಭಗವಂತ, ನಿನ್ನ ಗುಂಗಿನೊಳಗ ಹನ್ನೆರಡು ಎಕರೆ ಖುಲ್ಲಾ ಕೂರಿಗೆ ಆಡಿಸಿ ಬಂದೀನಿ, ನಮ್ಮ ಅಪ್ಪನ ಕೈಯೊಳಗಿಂದ ಪಾಲು ಮಾಡವ ನೀನೆ ಅಂತ ತಿಳ್ಕೊಂಡು ಮಂಗಳಾರತಿ ಮಾಡಿ ದಿಮ್ಮಿ ಹಗಲಿಗೆ ಹಾಕೊಂಡು ಜೇವೂರು ಗ್ರಾಮಕ್ಕೆ ಬರ್ತಾರ.
ಫುಲ್ಲ ಕೂರಿಗಾಡಿದೀಪ. ಅಲ್ಲೇನಾಗ್ತದ ಅಲ್ಲಿ?
ಐದು ದಿವಸ ನಿದ್ದಿದ್ದಿತ್ತಿಲ್ಲ, ದನ ಕರಗಳಿಗೆ ಮೇವ್ವ ನೀರ ಮಾಡಿ ದವಣಿಗೆ ತಲಿ ಕೊಟ್ಟ ಮಲ್ಕೊಂಡ್ರು. ಚನ್ನಬಸಪ್ಪ ಗೌಡ್ರಿಗೆ ನಿದ್ದೆ ಹತ್ತಿ ಬಿಡ್ತು.
ಅವಾಗ ಏನಾಗ್ತದ?
ಕನಸಿನೊಳಗ ಮಾಳಿಂಗರಾಯ ಬಂದು ಕೇಳ್ತಾನ ನೋಡ್ರಿ, ಗೌಡ್ರ, ನಿಮ್ಮ ಹೊಟ್ಟಿನ ಸಂತಾನ ಇಲ್ಲ, ಮಕ್ಕಳು ಇಲ್ಲ, ಅದ್ರಾಗ ಹನ್ನೆರಡು ಎಕರೆ ಹೊಲ ಖುಲ್ಲಾ ಕೂರಿಗೆ ಆಡಿಸಿ ಬಂದಿರಿ.
ಏನಂತ ಕೇಳಿದ? ಹಾ. ಬಂದಿರಿಪ್ಪ.
ನೀವು ಹೊಟ್ಟಿಲೆ ಏನ ಮಕ್ಕಳು ಬೇಕು, ನೀವು ಬಿತ್ಲಾರ ಹೊಲ ನಾಟಬೇಕಂತೇಳಿ ಮಾಳಿಂಗರಾಯ ಕೇಳ್ದ.
ಅವಾಗ ಏನ್ ಹೇಳ್ತಾರ?
ಗೌಡ್ರು ಹೇಳ್ತಾರ, ಯಪ್ಪ ಮುಂದೆ ಎಷ್ಟು ಮಂದಿ ಡೊಳ್ಳಿನ ಪದ ಹಾಡ್ತಾರ ನೋಡು, ಅವ್ರು ಎಲ್ಲಾರು ನನ್ನ ಹೊಟ್ಟಿಲೆ ಹುಟ್ಟಿದ ಮಕ್ಕಳಂತ ತಿಳ್ಕೊತೀನಿ.
ಏನಂತ್ರಿ? ಹೇ ಹಾ.
ನಾನು ಹೊಟ್ಟಿಲೆ ಫಲ ಸಂತಾನ ಬೇಡ, ನಾ ಬಿತ್ಲಾರ್ದಂತ ಹೊಲ ನಾಟಿಸಿ ತೋರ್ಸಂದ ಕೂಡ್ಲೆ ಮಾಳಿಂಗರಾಯ ಆಶೀರ್ವಾದ ಮಾಡ್ದ.
ಹೌದು. ಏನಂತ ಹೇಳಿ?
ತಥಾಸ್ತು, ನಿನ್ನ ಹೊಲ ನಾಟ್ತದ, ಹೋಗಿ ನಿನ್ನ ಅಪ್ಪಗೆ ಕರ್ಕೊಂಡಂದ ಕೂಡ್ಲೆ ಇದಕ್ಕಿಂತ ಮೊದಲ ಆನ್ಯಪ್ಪ ಗೌಡ್ರು ದನಕ್ಕ ಮೇವು ಒಗಿಬೇಕಂತೇಳಿ ಬಣಿವ್ಯಾಗ ಕೈ ಹಾಕಿದ್ರು, ಜ್ವಾಳದ ಬೀಜ ಸಿಕ್ಕಿದ್ದು.
ಏನಾಯ್ತು? ಏನಂತೀರ ಮನಸ್ಸಿನಾಗ?
ಸಿಟ್ಟಿಗೇರಿ ಮನೆಗೆ ತಗೊಂಡು ಬಂದ ಚನ್ನಬಸಪ್ಪ ಗೌಡ್ರ ಮಗನಿಗೆ ಹೊಡ್ಲಕತ್ರ ಏನಂತೇಳಿ, ಮಗನ ಜ್ವಾಳದ ಬೀಜ ಬಿತ್ತಿವ ಅಂತೇಳಿ ಕೊಟ್ರ ಬಿತ್ತಲಾರದೆ ಬಣವ್ಯಾಗ ಮುಚ್ಚಿಟ್ಟು ಜಾತ್ರೆಗೆ ಹೋಗಿದೆ ಅಂತೇಳಿ ಹೊಡಿಲಾಕತ್ರು.
ಏನಂತ? ಹೇ
ಮಗ ಮಾತ್ ಹೇಳ್ತಾನ ಮಾಳಿಂಗರಾಯನ ಮ್ಯಾಗ ವಿಶ್ವಾಸ ಇಟ್ಟು, ಯಪ್ಪ ನಾ ಎಲ್ಲ ಬಿತ್ತಿ ಬಂದೀನಿ, ನೀ ಎಲ್ಲ ನೋಡಿ ಬಂದಿಲ್ಲ, ಈಗ ಸದ್ದು ನೋಡಿ ಬರೋ ಅಂತ ತಿಳ್ಕೊಂಡ ಅಪ್ಪ ಕರ್ಕೊಂಡು ಹೋಗಿ ನೋಡ್ತಾರ ಮಾನ್ಯದ ಹೊಲದಾಗ ಒಂದು ಕೈಕಾಸು ಬೀಜ ಸಹಿತ ಏಳಲಾರದಂತ ಹೊಲ ಸಾಲಿಗೆ ಸಾಲು ನಾಟಿ ನಿಂತಿತ್ತು, ಸಾಲಿಗೆ ಸಾಲು ನಾಟಿ ನಿಂತಿತ್ತು.
ಏನಂತ ಹೇಳುದು ಮಾತಾ? ಹಾ. ಏನಾಗಿತ್ತ ಅಲ್ಲಿ? ಹೇ ಹೇ. ಇದು ಎದರದಿಂದ್ರಿ? ಡೊಳ್ಳಿನ ಪದ ಹಾಡೋದ್ರಿಂದ.
ಡೊಳ್ಳಿನ ಪದ ಹಾಡಿದ್ರೆ
ನೀವು ಡೊಳ್ಳಿನ ಪದ ಹಾಡ್ಲಕತ್ತಿರ್ಲ ಈಗ.
ಏನಾಗ್ತದ
ನಾಳೆ ನಿಮ್ಮ ನಾಡ್ತಾವ ಹೊಲ. ಏನ್ ಆಡ್ತಾವು?
ಎಂತಾವು?
ನಿಮ್ ಹೊಲ ಬರೀ ಕೈಕಾಸು ಹೇಳ್ತದ.
ಅದಕ್ಕೆ ಇರ್ಲಿ ತಮ್ಮ ಆಗಿನ ಕಲಾವಂತರಿಗೆ ಈಗಿನ ಕಲಾವಂತರಿಗೆ ಬಹಳ ವ್ಯತ್ಯಾಸ ಅದ.
ಇಗಡಿ ಹೇಳ್ತೈತಿ ಇಗಡಿ. ಹಾ ಹಾ.
ಇರ್ಲಿ.
ಇರ್ಲಿ.
ಆ ವಾದಿ ಸನ್ನಿದೊಳಗ ಅಕ್ಕೋರ್ ಮಾತಾಡಿದ್ರ ಅವರು, ನಾವೊಂದು ಮಾತು ಅಂದಿದ್ದೆ, ಏನ್ ಅಂದಿದ್ನಿಪ್ಪ ಅಂತಂದ್ರ, ಎಲ್ಲಾ ಕಡೆ ಮ್ಯಾಳಗಳು ಕೂಡಿಸ್ತಾರ ಕರೆ, ಬ್ಯಾರೆ ಬೇರೆ ಅಮೋಘಸಿದ್ಧನ ಮಾಳಿಂಗರಾಯಂದ ಹೆಣ್ಮಕ್ಳ ಗಂಡ್ಮಕ್ಳ ಹಿಂಗ ಕೂಡಿಸ್ತಾರ.
ಏನಂದ್ರು? ಏನಂದಿದೀವ? ಹೌದೌದು.
ಆದ್ರೆ ಇವತ್ತಿನ ದಿವಸ ವಿಚಾರ ಮಾಡ್ಕೊಂಡು ಎರಡು ಮಾಳಿಂಗರಾಯನ ಸಂತತಿ ಮ್ಯಾಳಗಳೇ ಒಂದೇ ತಾಯಿ ತಂದೆ ಮಕ್ಕಳು ಅಕ್ಕ ತಂಗಿ ಮ್ಯಾಳಗಳು ಕೂಡ್ಸ್ಯಾರ ಅಂದ ಕೂಡ್ಲೆ ಅವರಿಗೆ ಸ್ವಲ್ಪ ಪೆಟ್ಟಾಗ್ಯದ ಅನಸ್ತದ.
ತಂದ. ಏನಂತಾರ ಅಕ್ಕವರು? ಯಾಕ?
ಯಾಕಪ್ಪ ಅಂತಂದ್ರ ಏನಂತಾರ ಅವರು, ಏ ಬಾಯಿ ಹಿಂಗ ಮಾತಾಡ್ಲಕ್ ಹೋಗ್ಬೇಡ,
ಯಾಕ ಪೆಟ್ಟ? ಏನಂತಾರೆ? ಅಕ್ಕ ತಂಗಿ ಅನ್ನೋದೇ.
ಅಕ್ಕ ತಂಗಿ ಇಲ್ಲಿ ಏನಪ್ಪಾ ಅಂತಂದ್ರ ಅನ್ನೋದಿಲ್ಲ, ಗುರು ಶಿಷ್ಯರಂದ್ರ ಏನೋ ಬಾಯಾಗ ಮುಳ್ಳು ಮುರಿತದ ಅಂತ ಕೇಳ್ತಾರ ಅವ್ರು.
ಹೌ ಹಾ. ಹೌದು.
ಅಕ್ಕೋರ ನಿಮಗೊಂದು ಮಾತು ಹೇಳ್ತೀನಿ, ಕಿವಿ ಕೊಟ್ಟು ಕೇಳ್ರಿ.
ಹೇಳ್ರಿ ಅವ ತಂಗಿಯವ್ರ.
ಇವತ್ತಿನ ದಿವಸ ದೈವದವ್ರು ವಿಚಾರ ಮಾಡ್ರಿ.
ಏನ್ ವಿಚಾರ?
ಬೀರದೇವರ ಮಾಳಿಂಗರಾಯ ಗುರು ಶಿಷ್ಯರತ್ತ ನಾವ್ ಒಂದಾಗೆ ನೀವು ಒಪ್ಕೋತೀರೇನು?
ಹಂಗೆ ಅವ್ರು ಗೊತ್ತೇ ಇತ್ತು.
ಇಲ್ಲ, ಜಗತ್ತಿಗೆ ಗೊತ್ತದವ್ರು ಗುರು ಶಿಷ್ಯರ ಅನ್ನೋದು.
ಹಾ, ನಾವು ನೀವು.
ನಾವು ನೀವು ಗುರು ಶಿಷ್ಯರ ಅನ್ನೋದು ಇಡೀ ಜಗತ್ತಿಗೆ ಗೊತ್ತದ, ನಾವ್ ಹೇಳೋದೇನೋ ಅವಶ್ಯಕತೆ ಅದ?
ಹೆಂಗೇನಪ್ಪ ಹೆಂಗೆ ಅಂತ ತಿಳ್ಕೊಂಡ್ರೆ ಯಾರಿಗ್ ಗೊತ್ತವ್ರು?
ಮತ್ತು ಏಕಮಾರ ದೋ ತುಕಡಾತ ಅಕ್ಕ ತಂಗಿ ವ್ಯವಹಾರ ಇಲ್ಲಿಲ್ಲತ್ತ, ಅಕ್ಕ ಅಕ್ಕ ತಂಗಿ ವ್ಯವಹಾರ ಇಲ್ಲಿ ಎಲ್ಲ ಹೋಗಬೇಡ.
ಏನ್ರಿ?
ನೀವು ಅಕ್ಕನ ಸ್ಥಾನ ಐತಿ, ನನ್ನ ತಂಗಿ ಸ್ಥಾನ ಐತಿ.
ಇದ್ದಾಗ ಮಾತಾಡೋದು.
ಮತ್ತೆ ಏಕಮಾರ ದೋ ತುಕಡ ಹತ್ತಿರಲ್ಲ ನೀವು, ಏಕಮಾರ ದೋ ತುಕಡದ ಮ್ಯಾಳಂತೂ ಇದು ಯಾ ಅಲ್ಲ, ಎಲ್ಲರಿಗೂ ಗೊತ್ತ.
ಹಾ.
ಇದು ಒಂದೇ ಮಾತೈತಿ.
ಹ್ಮ್ ಪಂಚಿಸ್ ತಗೊಳೋದ್ ಬೇಡ ಅನ್ರಿ ಅದು.
ಹಂಗಲ್ಲ, ಆ ವ್ಯವಹಾರಕ್ಕೆ ಹೋಗುವಂತ ಮ್ಯಾಳಿದು ಅಲ್ಲ.
ಮತ್ತೆ ಯಾವ್ದ್ರಿ? ಅಲ್ಲ ಅಲ್ಲ.
ಯಾಕಪ್ಪ ಅಂತಂದ್ರ ನೀವು ಗುರುವಿನ ಸ್ಥಾನದಾಗ ಅದಿರಿ, ಅಲ್ಲೇ ಇರ್ರಿ.
ಹಾ, ನೀವು
ಮತ್ತ ಬಾಯಾಗ ಮುಳ್ಳು ಮುರಿತದೆ ಅಂತ ಹಿಂಗತ್ತಿರಲ್ಲ.
ಹಾ
ಆ ಮೊದಲ ಏನಪ್ಪಾ ಅಂತಂದ್ರ ನಿಮಗೂ ಒಬ್ಬ ಗುರು ಇದ್ರು.
ಏ ಇದ್ದಾರಲ್ಲ.
ನೀವು ಸಾಹಿತ್ಯ ಬರ್ಲಕತ್ರಿ, ಅವು ಗುರುವಿನ ಮಾಡ್ಕೊಳ್ಳೋದು, ಗುರುವಿನ ನೀವು ಬಿಟ್ರಿ, ಮುಂದೆ ನೀವೇ ಗುರು ಆದ್ರಿ.
ಹಾ,
ಮತ್ತ ನಾವು ಸಾಹಿತ್ಯ ಬರ್ಲಕತ್ತಿದೇವು, ನಾವು ಗುರು ಆಗ್ಬೇಕಿಲ್ಲ ಮತ್ತ.
ಆಗಿರ್ಬೇಕ, ಅದಕ್ಕೆ ತಪ್ಪಲ್ಲಪ್ಪ.
ಯಾಕಪ್ಪ ಅಂತಂದ್ರ
ಹಂಗೇನು ವಿಚಾರ ಇದು?
ನಿಮಗ ಮರ್ಯಾದೆ ಕೊಟ್ಟಿದೆವು, ಅಕ್ಕ ಅಂತೇಳಿ ದೊಡ್ಡ ಸ್ಥಾನ ಕೊಟ್ಟಿದೆವು, ಅದನ್ನ ಇಟ್ಕೋರಿ ಅಷ್ಟೇ.
ಹೌದಾ
ಅದನ್ನ ಏನಪ್ಪಾ ಅಂತಂದ್ರ ಜಗಳಕ್ಕಂತ ಹೋಗೋ ಮ್ಯಾಳಿದು ಅಲ್ಲ.
ಹೌದಾ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರ ಅಕ್ಕ ತಂಗಿ ವ್ಯವಹಾರ ಯಾಕೆ ಬ್ಯಾಡ ಅಂದ್ರ ಗೊತ್ತದನವ್ರು
ಹ್ಮ್, ನಿಮ್ಮ ಯಾವಾಗ ಹೆಂಗ ನಡ್ದ ನನಗೆ ಗೊತ್ತೈತಿ. ಈಗ ಜಗಲಿ ಮ್ಯಾಗ ಜಳಕ ಬಚ್ಚದ ಪೂಜೆ ನಡೀತು.
ಯಾಕು ತಮ್ಮ ಹಂಗಲ್ಲ, ಅಕ್ಕ ತಂಗಿ ವ್ಯವಹಾರ ಯಾಕೆ ಬ್ಯಾಡ ಅಂತಾರ ಗೊತ್ತದನವ್ರು?
ಹಾ, ಯಾಕತ್ತಾರ್ರಿ?
ತಂಗಿ ಅಂದ್ರ ಮಾಯವನ ಪಾಲು ನನಗ ಬರ್ತದ, ಅಕ್ಕ ಅಂದ್ರ ಅಕ್ಕವನ ಪಾಲು ಅವ್ರಿಗೆ ಬರ್ತದ. ಅಕ್ಕವನ ಪವಾಡ ಏನೂನೇ ಇಲ್ಲ.
ಹಾ,
ಅದಕ್ಕೆ ಅಕ್ಕನ ಪಾಲು ಹೊಲ್ಲತ್ತಾರ ಅವ್ರ. ತಂಗಿ ಮಾಯವನ ಪವಾಡ ಹೆಜ್ಜೆ ಹಾಕದಲ್ಲಿ ಅದಾವ.
ಹೌದ ಹೌದಲ್ಲ, ಹಿಂಗ ತಗೊಂಡ್ರ ಅವರು.
ಅದಕ್ಕ ಹಿಂಗ ತಗೊಂಡಾರ ಅವ್ರು. ಇರ್ಲಿ, ಆ ನಕ್ಕೊತ್ತ ಮಾತಾಡ್ರಿ, ಸಿಟ್ಟಿನದಿಂದ ಮಾತಾಡಕ್ ಹೋಗ್ಬೇಡ್ರಿ.
ಇರ್ಲಿ ಇರ್ಲಿಲ್ಲ, ಹಂಗೇನಿಲ್ಲ ಅವರು.
ಆ ಯಾಕಪ್ಪ ಅಂತಂದ್ರ ಆ ಗುರುವಿನ ಮ್ಯಾಗ ಯಾವುದೇ ನಮ್ಮದು ಭೇದ ಭಾವ ಇಲ್ಲ.
ಹಾ, ಏ ಹೊಟ್ಟೆ ಇಲ್ಲಪ್ಪ, ನಂದರಿ ಹೇಳ್ಕಾಳಿಟ್ಟಿಲ್ಲ ನೋಡು.
ಮತ್ತು ಶಿಷ್ಯನ ಮ್ಯಾಗ ನೀವು ಭೇದ ಭಾವ ತೋರ್ಸಕ್ ಹೋಗ್ಬೇಡ್ರಿ. ಬೀರಪ್ಪನಂತ ಗುರು ಆಗ್ರಿ, ನಾ ಮಾಳಿಂಗರಾಯನಂತ ಶಿಷ್ಯನ ಆಗತಿ.
ಹೆಂಗಾಗ್ಲೆ
ಮತ್ತು ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ.
ನಾಳೆ ನೀವು ಪೂಜೆಗೆ ನಾ ಆತೀನಿ ಭಕ್ತ.
ತಮ್ಮ ಗುರು ಎಷ್ಟೇ ಕಾಡಿದ ಬೀರದೇವ್ರ ಕಡೆ ಗುರುವಿನ ಸಲುವಾಗಿ ತನ್ನ ಪ್ರಾಣನೇ ಮಾಳಿಂಗರಾಯ ಶಿಷ್ಯ ಮುಡುಪಾಗಿಟ್ಟ.
ಆ ಏ ಇಟ್ಟಾರಲ್ಲ,
ನೀವ್ ಎಷ್ಟೇ ಕಾಡಿದ್ರು ಸಹಿತ ನಿಮಗ ನಾವು ವಾದ ಹಾಕುದಿಲ್ಲ.
ಏ ಹಾಕೋದಿಲ್ಲ.
ಇರ್ಲಿ, ಬಾಳೆನು ಮಾತಾಡುವಂತ ಅವಶ್ಯಕತೆ ಅದ. ಮತ್ತ ನೀವು ದೈವದವ್ರ ಸಾಕ್ ಎಳೆದು ಹೋದ್ರಲ್ಲಕ್ ಹೋಗಬೇಡ.
ಹ್ಮ್, ಮಾತಿಗೆ ಮಾತ
ಮಾತಿಗೆ ಮಾತದಾವ, ಇರ್ಲಿ.
ಸಾಕು ಜಾಗ ಹೆಂಗ ಹೇಳ್ತೇನೆ.
ಏ ಹಂಗಲ್ಲ ತಮ್ಮ, ಯಾಕಪ್ಪ ಅಂತಂದ್ರ ಇನ್ನ ವಿಷಯಗಳ ಮಾತಾಡೋದದ, ಬಹಳ ಮಾತುಗಳ ಬ್ಯಾಡ ಅಂತಕ್ಕಂತ ಮಾತು ಹೇಳ್ಯಾರ.
ಹ್ಮ್ ಹ್ಮ್ ಹಾ, ಮಾರಬಹುದಿಂದ.
ಮತ್ತು ವಿಷಯಗಳ ಮುಂದೆ ಮಾರ ಮುಗಿನ ಮಾತಾಡೋದೈತಿ. ಈ ಪದ ಹೆಂಗ ಕೇಳು.
ಹಾ.
ದೇಶ.